ಸೊ ಹಾಗಾಗಿ ನಾನು ನನ್ನ ವಿಚಾರಗಳನ್ನ ತಮ್ಮ ಮುಖಾಂತರ ಮತ್ತು ಇನ್ನೂ ಹೆಚ್ಚಾಗಿ ನಾನು ಈ ಕ್ಷೇತ್ರದ ಮತದಾರರಿಗೆ ತಲುಪಿಸ್ಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ನಾನು ಇವತ್ತು ಈ ಪತ್ರಿಕಾಗೋಷ್ಠಿ ನಡೆಸ್ತಾ ಇದ್ದೀನಿ. ಈಗಾಗಲೇ ನಾನು ನಿಮಗೆ ನನ್ನ ಮಾಹಿತಿ ಉಳ್ಳ ಒಂದು ಪತ್ರಿಕೆಯನ್ನು ನಿಮ್ಮ ಕಡೆ ಕೊಟ್ಟಿದ್ದೀನಿ. ಅದರಲ್ಲಿ ನನ್ನ ಎಲ್ಲ ಮಾಹಿತಿ ಇದೆ. ನಾನು ಮೂಲತಃ ಒಬ್ಬ ಶಿಕ್ಷಕನ ಮಗನಾಗಿ 38 ವರ್ಷಗಳ ಕಾಲ ನಾನು ಸೇವೆಯನ್ನು ಸಲ್ಲಿಸಿದ್ದೀನಿ ಶಿಕ್ಷಣ ಇಲಾಖೆಯಲ್ಲಿ. ಶಿಕ್ಷಕರಿಗೆ ಹತ್ತಿರವಾದಂತಹ ಸೇವೆಯನ್ನು ನಾನು ಸಲ್ಲಿಸಿದ್ದೀನಿ. ಅಲ್ಲಿರೋ ಸಮಸ್ಯೆಗಳ ಬಗ್ಗೆ ನನಗೆ ಚೆನ್ನಾಗಿ ಅರಿವಿದೆ. ಇಲಾಖೆಯಲ್ಲಿರ್ತಕ್ಕಂಥ ಸಮಸ್ಯೆ ಮತ್ತು ಶಿಕ್ಷಕರಿಗಿರ್ತಕ್ಕಂಥ ಸಮಸ್ಯೆಗಳ ಬಗ್ಗೆ ಅರಿವಿದೆ ನನಗೆ. ಸೊ ಹಾಗಾಗಿ ಆ ಸಮಸ್ಯೆಗಳಿಗೆ ಯಾವ ರೀತಿ ಪರಿಹಾರವನ್ನು ನಾನು ಸೂಚಿಸ್ಬೋದು ಅನ್ನೋದು ಸಹಿತ ನನಗೆ ನನ್ನ ಸೇವಾ ಅನುಭವದಿಂದ ಬಂದಿರತಕ್ಕಂಥ ಮಾಹಿತಿ ಇರೋದ್ರಿಂದ ನಾನು ಈ ಕ್ಷೇತ್ರಕ್ಕೆ ಸೂಕ್ತವಾದ ವ್ಯಕ್ತಿ ಅಂತ ನಾನು ಅಂದ್ಕೊಂಡಿದ್ದೀನಿ. ಅದನ್ನು ಎಲ್ಲ ಶಿಕ್ಷಕ ವರ್ಗದವರು ಮತ್ತು ಉಪನ್ಯಾಸಕರು ಅದನ್ನು ಚಿಂತನೆ ನಡೆಸಿ ನನಗೆ ಪ್ರಥಮ ಆದ್ಯತೆ ಮತನ ನೀಡಬೇಕು ಅಂತ ನನ್ನ ಒಂದು ಕಳಕಳಿ ಮನವಿ ಇದೆ. ಎಲ್ಲಕ್ಕಿಂತ ಮುಖ್ಯವಾಗಿ ಇವತ್ತಿನವರೆಗೂ 25 ವರ್ಷ ನನಗನ್ಸೋದ್ ಪ್ರಕಾರ DAVANAGERE ಜಿಲ್ಲೆಯಿಂದ ಯಾವುದೇ ಅಭ್ಯರ್ಥಿ ಈ ಕ್ಷೇತ್ರಕ್ಕೆ ಕಂಟೆಸ್ಟ್ ಮಾಡಿಲ್ಲ. ಪ್ರತಿ ಚುನಾವಣೆಗೂ ಕೋಲಾರ ಮತ್ತು ತುಮಕೂರು ಭಾಗದಿಂದ ಬಂದಂಥ ಅಭ್ಯರ್ಥಿಗಳೇ ಹೆಚ್ಚಾಗಿ ಈ ಕ್ಷೇತ್ರವನ್ನು ಪ್ರತಿನಿಧಿಸಿದ್ದಾರೆ, ಈ ಕ್ಷೇತ್ರಕ್ಕೆ ಚುನಾವಣೆಗೆ ನಿಲ್ಲ ಪ್ರಯತ್ನ ಮಾಡಿದ್ದಾರೆ. ಹಾಗಾಗಿ ಇದು ಒಂದು ನನ್ನ ಒಂದು ಪ್ರಯತ್ನನೂ ಸಹಿತ ಪ್ರಥಮ ಹೆಜ್ಜೆ ಅಂತಲೇ ಹೇಳ್ಬೋದು DAVANAGERE ಜಿಲ್ಲೆಯಿಂದ. ಪದವೀಧರ ಕ್ಷೇತ್ರಕ್ಕೆ ನಮ್ಮ ಶಿವಸ್ವಾಮಿಯವರು ಮತ್ತು ಇತರೆಯವರು ನಿಂತಿದ್ದಾರೆ, ನಿಂತು ಗೆದ್ದಿದ್ದಾರೆ ಸಹಿತ. ಬಟ್ ಶಿಕ್ಷಕರ ಕ್ಷೇತ್ರಕ್ಕೆ ಇದುವರೆಗೂ ಯಾರೂ ನಿಂತಿಲ್ಲ. ಹಾಗಾಗಿ ನಾನು ಈ ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ. ನನ್ನ ಒಂದು ಪ್ರಣಾಳಿಕೆ ಅಂದರೆ ಭರವಸೆ, ಅದು ಸರ್ಕಾರ ಯಾವುದೇ ಇರ್ಬೋದು, ಆ ಭರವಸೆಗಳು ನನ್ನ ಇದರ ಪ್ರಕಾರ ದೆಹಲಿ ಮಾದರಿಯಲ್ಲಿ ಅಂದರೆ ಈಗೇನು ದೆಹಲಿ ಹೆಸರು ಬಂದಿದೆ, ಆ ರೀತಿ ದೆಹಲಿ ಮಾದರಿ ಶಾಲೆಗಳಲ್ಲಿರ್ತಕ್ಕಂಥ ಮೂಲಭೂತ ಸೌಕರ್ಯಗಳಿಗೆ ಒತ್ತು ಕೊಡಬೇಕು ಅಂತಂದೇಳಿ. ಯಾಕೆಂದರೆ ಶಿಕ್ಷಣದ ಮಟ್ಟ ಕುಸಿತಾ ಇದೆ ಅನ್ನೋದಕ್ಕೆ ಕಾರಣ ಪ್ರೈವೇಟ್ ಶಾಲೆಗಳು ಅನ್ನೋದು ಒಂದು ಕಾರಣ ಇದ್ರೂ ಸಹಿತ ನಮ್ಮ ಸರ್ಕಾರಿ ಶಾಲೆಗಳಲ್ಲಿ ಮೂಲಭೂತ ಸೌಕರ್ಯಗಳ ಕೊರತೆ ಭಾಳ ಇದೆ. ಈಗ ನಾನು ಮೊನ್ನೆ ಒಂದು ನಾಗರಸನಹಳ್ಳಿ ಅಂತಂದೇಳಿ ಒಂದು ಸ್ಕೂಲಿಗೆ ನಿನ್ನೆ ವಿಸಿಟ್ ಮಾಡಿದ್ದೆ, ನಾನು ಮತ ಕೇಳೋಕ್ಕೋಸ್ಕರ ಹೋಗಿದ್ದೆ. ಅದು ಇಡೀ ನಮ್ಮ ಜಿಲ್ಲೆಯಲ್ಲೇ 100% ರಿಸಲ್ಟ್ ಇರ್ತಕ್ಕಂತಹ ಶಾಲೆ ಅದು. ಅಲ್ಲಿ 120, 150 ಮಕ್ಕಳಿರ್ತಕ್ಕಂಥ ಶಾಲೆ ಇವತ್ತು ಬರೀ ಕೇವಲ 55 ಮಕ್ಕಳಿದ್ದಾರೆ. 100ಕ್ಕೆ 100ರಷ್ಟು ಫಲಿತಾಂಶ ತರ್ತಿರ್ತಕ್ಕಂಥ ಶಾಲೆ ಅದು. ಆ ಶಾಲೆ ಇವತ್ತು ಯಾಕೆ 55 ಮಕ್ಕಳು ಅಂತಂದೇಳಿ ಕೇಳಿದರೆ, ಕುಕ್ವಾಡದಲ್ಲಿ KPSC ಶಾಲೆ ಆಯ್ತು ಸರ್, ಹಂಗಾಗಿ ಇಲ್ಲಿ ಸುತ್ತಮುತ್ತ ಹಳ್ಳಿಯರೆಲ್ಲರೂ ಅಲ್ಲಿಗೆ ಕಳಿಸಿದ್ದಾರೆ ಅಂತ. ಅಂದರೆ ಒಂದು ರೀತಿ ನಾವೇ ಆಂಗ್ಲ ಮಾಧ್ಯಮವನ್ನು ತಂದು ನಮ್ಮ ಕನ್ನಡ ಮಾಧ್ಯಮ ಶಾಲೆಗಳನ್ನು ಮುಚ್ಚೋದಕ್ಕೆ ಒಂದು ಪ್ರಯತ್ನ ಮಾಡ್ತಾ ಇದೀವೇನೋ ಅಂತ ಹಿಂಬಾಗಿ.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.